Darshan ಜೈಲಿಂದ ಜೈಲಿಗೆ ಶಿಫ್ಟ್ ಆಗ್ತಿದ್ರು ಅವರ ಸೆಲೆಬ್ರಿಟೀಸ್ಗಳು ಮಾತ್ರ ಬುದ್ಧಿ ಕಲಿತಿಲ್ಲ. ಬಾಸ್ ಮಾಡಿದ್ದಕ್ಕೆಲ್ಲ ಜೈ ಜೈ ಅಂತಿರೋ ಪುಡಾಂಗು ಟೀಮ್ ಹೋದಲ್ಲಿ ಬಂದಲ್ಲಿ ಪುಂಡಾಟವಾಡ್ತಿದೆ. ಇವತ್ತು ಬಾಲ ಬಿಚ್ಚಿದವರಿಗೆ ಪೊಲೀಸರು ಪಾಠ ಮಾಡಿದ್ದಾರೆ.
ಚಾಮುಂಡೇಶ್ವರಿ ವರಪುತ್ರ ಅವನು.
ಅಬ್ಬಬ್ಬಾ, ಒಬ್ಬೊಬ್ಬರ ಹಾರಾಟ ಕೂಗಾಟ ಹೇಗಿದೆ ನೋಡಿ. ಇವರನ್ನೆಲ್ಲ ಪುಡಂಗಳನ್ಬೇಕೋ ಪುಡಿ ಪೋಖ್ರಿಗಳನ್ಬೇಕೋ ಒಂದು ಗೊತ್ತಾಗ್ತಿಲ್ಲ. ಮನೆಗೆ ಒಳ್ಳೆ ಮಕ್ಕಳಾಗಿದ್ದಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅಭಿಮಾನದ ಹುಚ್ಚಲ್ಲಿ ಪೋಖ್ರಿಗಳಾಗಿರೋದಂತೂ ಸುಳ್ಳಲ್ಲ. ಬಾಸ್ ಅನ್ನಿಸ್ಕೊಂಡವರನ್ನೇ ಬಳ್ಳಾರಿ ಜೈಲು ಸೇರಿಸಿದ್ದಾಯ್ತು, ಇನ್ ಇವ್ರನ್ ಬಿಡ್ತಾರ? ಬಾಲ ಬಿಚ್ಚೋಕ್ ಬಂದವರಿಗೆ ಹೇಗೆ ಧರ್ಮದೇಟು ಬಿದ್ದಿವು ನೋಡಿ. ಸಿನಿಮಾ ಥಿಯೇಟರ್ ಮುಂದೆ ಹಾವಳಿ ಇಡುವುದಕ್ಕೆ ಬಂದವರಿಗೆ ಮುಟ್ಟಿ ನೋಡ್ಕೊಳ್ಳೋ ಹಾಗೆ ಬಿಸಿ ಬಿಸಿ ಕಜ್ಜಾಯ ಕೊಟ್ಟಿದೆ ಖಾಕಿ. ಕಂಬಿ ಹಿಂದೆ ಕಾಟೇರ ಕರಿಯ ರೀ ರಿಲೀಸ್, ಪುಂಗಿದಾಸರ ಕಿರಿಕ್ ಬಿತ್ತು ಪೊಲೀಸೇಟು. ಅಭಿಮಾನಿಗಳನ್ನ ದೇವರು ಅಂತ ಕರೆದ ಚಂದನವನ ನಮ್ಮದು. ಆದ್ರೆ ಕಾಟೇರನ ಅಭಿಮಾನಿಗಳು ಆಡೋ ಆಟಾಟೋಪ ನೋಡ್ತಿದ್ರೆ ಮಾತೇ ಬರ್ತಿಲ್ಲ ಬಿಡಿ. ನಾಯಕ ಅನ್ನಿಸ್ಕೊಂಡವರೇ ಹಾಗಿದ್ಮೇಲೆ ಫ್ಯಾನ್ಸ್ ಬಗ್ಗೆ ಹೇಳೋದಕ್ಕಾಗುತ್ತಾ? ಪ್ರಸನ್ನ ಚಿತ್ರಮಂದಿರದಲ್ಲಿ ಕರಿಯ ಸಿನಿಮಾ ರೀ ರಿಲೀಸ್ ಆಗಿದೆ. ಇದನ್ನೇ ದೊಡ್ಡ ಹಬ್ಬದಂತೆ ಮಾಡ್ತಿರೋ darshan ಅಭಿಮಾನಿಗಳು ಕುಣಿದು ಕುಪ್ಪಳಿಸಿದ್ದಾರೆ. ತಮ್ಮ ಪಾಡಿಗೆ ತಾವು ಸೆಲೆಬ್ರೇಟ್ ಮಾಡ್ಕೊಂಡಿದ್ದಿದ್ರೆ ಇವರನ್ನ ಯಾವ ತಗಡು ಸಹ ಕೇಳೋದಕ್ಕೆ ಹೋಗ್ತಿರ್ಲಿಲ್ಲ. ಆದ್ರೆ ಮಾಡಬಾರ್ದನ್ನ ಮಾಡಿದ್ರೆ, ಆಡಬಾರ್ದನ್ನ ಆಡ್ತಿದ್ರೆ ಪೊಲೀಸರು ಬಿಡ್ತಾರೆ. ಹೇಗೆ ಕಜ್ಜಾಯ ಕೊಡ್ತಿದ್ದಾರೆ ನೋಡಿ. darshan fans ಕಿರಿಕ್ ಜೋರಾಗ್ತಿದ್ದಂತೆ ಪೊಲೀಸರು ಪಾಠ ಮಾಡಿದ್ರು. ನಿಮ್ಮಿಂದಲೇ darshan ಹೆಸರು ಹಾಳಾಗ್ತಿರೋದು ಅಂತಾನು ಕೂಲಾಗಿ ತಿದ್ದೋ ಕೆಲಸ ಮಾಡಿದ್ರು. ಯಾವಾಗ ಇವರು ಬಾಯಿ ಮಾತಿ ಕೇಳೋರಲ್ಲ ಅಂತ ಗೊತ್ತಾಯ್ತೋ ತಮ್ಮ ಸ್ಟೈಲಲ್ಲೇ ವರ್ಕ್ ಮಾಡಿದ್ದಾರೆ. ಪಾಠ ಮಾಡೋದ್ರ ಜೊತೆಗೆ ಲಾಠಿ ರುಚಿನೂ ತೋರಿಸಿದ್ದಾರೆ. ಯಾವಾಗ ಇವರು ಫ್ಯಾನ್ಸ್ ಎಲ್ಲ ಪುಂಡರು ಅನ್ನೋದು ಗೊತ್ತಾಯ್ತೋ ರಾತ್ರಿ 10:30 ಶೋವನ್ನ ಪೊಲೀಸರು ಕ್ಯಾನ್ಸಲ್ ಮಾಡಿಸಿದ್ದಾರೆ. ಅಷ್ಟೇ ಅಲ್ಲ, ಪುಡಾಂಗ್ ಗ್ಯಾಂಗ್ಗೆ ಬ್ಯಾಕ್ ಮೇಲೆ ಬಾಸುಂಡೆ ಬೀಳುತ್ತಿದ್ದಂತೆ ಎಲ್ಲರೂ ಥಂಡ ಹೊಡೆದಿದ್ದಾರೆ. ಪ್ಲೀಸ್ ನನ್ನ ಕ್ಷಮಿಸಿ ಅಂತ ಮಾಧ್ಯಮಗಳ ಮುಂದೆ ಕ್ಷಮೆಯಾಚಿಸಿದ್ದಾರೆ.
ನಾನು ಡಿ ಬಾಸ್ ಫ್ಯಾನು, ಬಟ್ ಬಾಸ್ ಒಳಗಡೆ ಇರೋದ್ರಿಂದ ಏನೋ ಬೇಜಾರಾಯಿತು. ನಾನು ಮಾತಾಡಿದ ತಪ್ಪೆ, I am sorry. ನನ್ನ ತಪ್ಪಾಯಿತು, ನಾನು ಮಾತಾಡಿದ್ದು.
darshan ಶ್ರೀರಾಮನಂತೆ, ಸತ್ಯ ಹರಿಶ್ಚಂದ್ರನಂತೆ. ಅಬ್ಬಬ್ಬಾ, darshan ಪಟಾಲಂ ಹೇಳ್ತಿರೋದನ್ನ ಕೇಳ್ತಿದ್ರೆ ಎಲ್ಲಿಂದ ನಗಬೇಕೋ ಗೊತ್ತಾಗಿಲ್ಲ. ನಟ ಉಮೇಶ್ ಪುಂಗ darshan ಬಗ್ಗೆ ಪುಂಗಿದ್ದೇ ಪುಂಗಿದ್ದು. darshan ಮಗು ಥರ, ಚಾಮುಂಡೇಶ್ವರಿ ವರಪುತ್ರ, ರಾಮನೇ ರಾವಣನ ಕೊಲೆ ಮಾಡ್ಲಿಲ್ವಾ, ಅದೇ ರೀತಿ darshan ಕೂಡ ಹೊರಗೆ ಬಂದೇ ಬರ್ತಾರೆ ಅಂತ ಪುಂಗಿ ಊದಿದ್ದಾರೆ.
ಸರ್, ಅದು ಮಗು ಸರ್. ಅದು ನಾನು ಮೆಜೆಸ್ಟಿಕ್ ಇಂದ ಹಿಡಿದು ಜನ್ಮ ಜೋಡಿಯಿಂದ ಪರಿಚಯ ನನಗವರು. ಆ ಯಪ್ಪ ಚಾಮುಂಡೇಶ್ವರಿ ವರಪುತ್ರ ಅವನು. ಸತ್ಯಹರಿಶ್ಚಂದ್ರ 2.5 ವರ್ಷ 3 ವರ್ಷ ಅವನು ಕಷ್ಟಪಟ್ಟ. ರಾಮ 3-4 ಮರ್ಡರ್ಗಳು ಮಾಡಿ ವಾಲಿ ಸುಗ್ರೀವನ್ನೆಲ್ಲ ಸಾಯಿಸಿ ರಾವಣನ ಸಾಯಿಸಿ ಅವನು ಬರ್ಲಿಲ್ವ? ಕೆಲವೊಂದು ಏನೋ ಮಿಚ್ಚಿಗೆ ಎಷ್ಟು ಕಮ್ಮಿ ಆಗಿದೆ, ಬರ್ತಾರೆ, ಸರಿ ಹೋಯ್ತದೆ ಎಲ್ಲ.
ಬೆಂಗಳೂರಲ್ಲಿ ಕರಿಯ ಸಿನಿಮಾ ರೀ ರಿಲೀಸ್ ಆದ್ರೆ ಬಳ್ಳಾರಿಯಲ್ಲಿ ಶಾಸ್ತ್ರಿ ಸಿನಿಮಾವನ್ನ ರೀ ರಿಲೀಸ್ ಮಾಡಿದ್ದಾರೆ. ಈ ವೇಳೆ ದರ್ಶನ್ರನ್ನ ಕಣ್ತುಂಬಿಕೊಂಡ ಅಭಿಮಾನಿಗಳು ಫುಲ್ ಎಂಜಾಯ್ ಮಾಡಿದ್ದಾರೆ.
ಅಲ್ಲಿ ಬೆಳಗಿನಿಂದ ಬಂದರೆ ಅವ್ರು ನೋಡೋಕೆ ಎಲ್ಲಿ ತೋರಿಸಲ್ಲ ಅವರು. ಇಲ್ಲಿ ಬರೋಕಂತ ನಾವು ಫಿಲ್ಮ್ ನೋಡೋಕಂತ ನಾವು ನೋಡೋಕೆ ಬಂದ್ವಿ.
ನಾವು ಸಿನಿಮಾ ನೋಡೋಣ ಬಂದ್ವಿ ಅಷ್ಟೇ. ಬಳ್ಳಾರಿ ಜೈಲಿಗೆ ಹೋಗಿದ್ವಿ, ಹೋದ್ರು ಕೂಡ ಅವ್ರು ನಮ್ಗೆ ನೋಡೋಕೆ ಅವಕಾಶ ಕೊಡಲಿಲ್ಲ. ರಾತ್ರಿಯಿಂದ ಕಾಯ್ತಿದ್ವಿ ನಾವು, ಆದ್ರೆ ನೋಡೋಕೆ ನಮಗೆ ಭಾಗ್ಯ ಸಿಗಲಿಲ್ಲ. ಅದಕ್ಕೆ ಸಿನಿಮಾ ನೋಡೋಣ ಅಂತ ಬಂದ್ವಿ.
ಭೇಟಿ ಆಗಕ್ಕೆ ನಮ್ಮಂತ ಬಿಡ್ತಾರೆ ಸರ್? ಸಿನಿಮಾ ನೋಡಕ್ ಬಂದೀವಿ ಅಷ್ಟೇ. 15 15 ನೋಡಿ ನಿಮ್ಮ ಮೂವಿ. ನಾನು darshan ಪಕ್ಕ ಅಭಿಮಾನಿ.
ಬಾಸ್ ಬಟ್ಟೆ ಬಿಚ್ಚಬೇಕು ಅಂದ್ರು ಫ್ಯಾನ್ಸ್ ಕಾಲೇ ಇಟ್ರು.
ಈ ಅದೃಷ್ಟ ದೇವತೆ ಯಾವಾಗ್ಲೂ ಒಂದ್ಸಲಿ ಡೋರ್ ತರ್ತಾಳಂತೆ. ಅವಳನ್ನ ಕರ್ಕೊಂಡೋಗಿ ಸೀದಾ ಬಟ್ಟೆ ಬಿಚ್ಚಿ ಮನೇಲಿ ಬೆಡ್ರೂಮಲ್ಲಿ ಕೂರಿಸ್ಕೊಂಡ್ಬಿಡ್ಬೇಕು. ಅವಳನ್ನ ಕರ್ಕೊಂಡೋಗಿ ಸೀದಾ ಬಟ್ಟೆ ಬಿಚ್ಚಿ ಮನೇಲಿ ಬೆಡ್ರೂಮಲ್ಲಿ ಕೂರಿಸ್ಕೊಂಡ್ಬಿಡ್ಬೇಕು.
ದರ್ಶನ್ಗೂ ಅವರ ಅಭಿಮಾನಿಗಳಿಗೂ ಸರಿಯಾಗೇ ಇದೆ ಬಿಡಿ. 2 ವರ್ಷದ ಹಿಂದೆ ಇದೇ darshan ಲಕ್ಷ್ಮೀದೇವಿಯ ಬಟ್ಟೆ ಬಿಚ್ಚೋ ಮಾತಾಡಿದ್ರು. ಇವತ್ತು ಅವರ ಅಭಿಮಾನಿಗಳು ಅದೇ ದೇವರ ಮೇಲೆಯೇ ಕಾಲಿಟ್ಟು ಪುಂಡಾಟವಾಡಿದ್ದಾರೆ. darshan ಆದಷ್ಟು ಬೇಗ ರಿಲೀಸ್ ಆಗಲಿ ಅಂತ ಬಳ್ಳಾರಿಯ ಕನಕದುರ್ಗಮ್ಮ ದೇವಿಗೆ ಪೂಜೆ ಸಲ್ಲಿಸಿದ್ರು. ಈ ವೇಳೆ ದೇವಿಯ ತಲೆ ಮೇಲೆಯೇ ಕಾಲಿಟ್ಟು ಹೂವಿನ ಹಾರ ಹಾಕಿದ್ದಾರೆ.
ಇವತ್ತು ಶ್ರಾವಣ ಶುಕ್ರವಾರ, ಜಾಸ್ತಿ ಜನ ಇದ್ದಾರೆ. ಆ ಜನದ ಇದರಲ್ಲಿ ಅವರು ಪೂಜೆ ಮಾಡಿದ್ದಾರೆ, ಅರ್ಚನೆ ಎಲ್ಲ ಮಾಡಿದ್ದಾರೆ. ಅವಾಗ ಅದು ಮಾಡಿರೋ ತಪ್ಪದು. ಹಿಂದೆ ಆ ವ್ಯವಸ್ಥೆ ಇದ್ದಿಲ್ಲ, ಈ ಇಂಥ 2-3 ಸಾರಿ ಆಗಿತ್ತು. ಅದು ದೇವರ ಒಂದು ಇದನ್ನ ಮೇಲೆ ಅಕ್ಕಿ ಮಾಡೋದು ಭಾಳ ತಪ್ಪದು.
ಕೆಟ್ಟ ಮೇಲೆ ಬುದ್ಧಿ ಬರುತ್ತೆ ಅಂತಾರೆ, ಆದ್ರೆ darshan ವಿಷಯದಲ್ಲಿ ಇದೆಲ್ಲ ಸುಳ್ಳು ಅನ್ನಿಸ್ತಿದೆ. ದರ್ಶನ್ಗೂ ಬುದ್ಧಿ ಬರ್ತಿಲ್ಲ, ಅವರ ಅಭಿಮಾನಿಗಳಿಗೂ ಬುದ್ಧಿ ಬರ್ತಿಲ್ಲ. ಬಳ್ಳಾರಿ ಜೈಲಿನಲ್ಲಿ ದರ್ಶನ್ಗೆ ನೀಡಿರೋ ಕೈದಿ ನಂಬರ್ 511 ಈಗ ಫುಲ್ ಟ್ರೆಂಡ್ ಆಗಿದೆ. ಆಟೋ ಮೇಲೆಲ್ಲ ಕೈದಿ ನಂಬರ್ 511 ರಾರಾಜಿಸೋದಕ್ಕೆ ಶುರುವಾಗಿದೆ. ಅಷ್ಟೇ ಅಲ್ಲ, darshan ಹಾಕಿದ್ದ ಪೂಮಾ ಟೀ ಶರ್ಟ್ ಅನ್ನು ಟ್ರೆಂಡ್ ಮಾಡ್ತಿದ್ದಾರೆ. ಒಟ್ನಲ್ಲಿ darshan fans ಹಾವಳಿ ದಿನೇ ದಿನೇ ಹೆಚ್ಚಾಗ್ತಿದೆ. ಅಭಿಮಾನದ ಹುಚ್ಚಿಗೆ ಬಿದ್ದು ಒಂದಷ್ಟು ಮಂದಿ ಜೈಲಿಗೆ ಸೇರಿದ್ರೂ ಬುದ್ಧಿ ಕಲಿತಿಲ್ಲ ಅಂದ್ರೆ ಅದಕ್ಕಿಂತ ದುರಂತ ಇನ್ನೊಂದಿಲ್ಲ. Bureau report, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.